ನಗರದ ಜೆವಿಎಸ್ ಶಾಲೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡಾ ನೂರರಷ್ಟು ಫಲಿತಾಂಶ ಪಡೆದಿದೆ. ಪರೀಕ್ಷೆ ಬರೆದ ಎಲ್ಲಾ ಮಕ್ಕಳು ಡಿಸ್ಟಿಂಕ್ಷನ್ನಲ್ಲಿ ಉತ್ತೀರ್ಣರಾಗಿದ್ದು, ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಮಕ್ಕಳಿಗೆ ಉಚಿತ ಶಿಕ್ಷಣ ಸಹ ನೀಡುತ್ತೇವೆ ಎಂದು ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್ ಹೇಳಿದ್ದಾರೆ. ಇಂದು ಪ್ರಕಟವಾದ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದ ನಂತರ ಶಾಲೆಗೆ ತೆರಳಿ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚಿ ಶುಭಾಶಯ ತಿಳಿಸಿದರು. ಶಾಲೆಯ ಎಲ್ಲಾ ಸಿಬ್ಬಂದಿ ಹಾಗೂ ಶಿಕ್ಷಕರಿಗೂ ಧನ್ಯವಾದವನ್ನ ಮುಖ್ಯ ಶಿಕ್ಷಕ ವಿಜಿತ್ ತಿಳಿಸಿದರು. ಇನ್ನು ಶ್ರಮವಹಿಸಿ ಕಲಿಯಲು ಅವಕಾಶ ಕಲ್ಪಿಸಿದ ಎಲ್ಲರಿಗೂ ಆರ್ನೂರಕ್ಕೆ ಐದುನೂರ ತೊಂಬತ್ತು ಅಂಕ ಪಡೆದ ವಿದ್ಯಾರ್ಥಿನಿ ಉತ್ಸವಿ ಧನ್ಯವಾದ ಹೇಳಿದ್ಲು. ಇದೇ ವೇಳೆ ಪಾಸಾದ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಿರಲಿ ಎಂದು ಟಿ ರಾಜಶೇಖರ್ ಹಾರೈಸಿದರು.
ಹಾಂ, ನೀನೇನು ಮಾಡ್ಬೇಕಂತ ಇದೆಯಾ?
P C M C.
P C M C computer science, okay. ಯಾವ ಕಾಲೇಜ್ ಪ್ಲ್ಯಾನ್ ಮಾಡಿದ್ದೀರಾ?
Sciences.
Sai angels. ತಾವು?
ಸರ್, ಉಜಿರೆ ನೋಡೋಣ ಅಂತ ಇದ್ದೀನಿ.
ಹೌದಾ? ಉಜಿರೆ means S D ಎಮ್ಗಾ?
S D M.
Okay. Sai J V S ಶಾಲೆಯಲ್ಲಿ ಇವತ್ತು ಬಂದಂಥ ಎಸ್ ಎಲ್ ಸಿ ರಿಸಲ್ಟ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ನಮ್ಮ ಶಾಲೆಯಲ್ಲಿ ಎಕ್ಸಾಮ್ ಕೂತಂಥ ಎಲ್ಲ ಮಕ್ಕಳು ಒಳ್ಳೆ ಡಿಸ್ಟಿಂಕ್ಷನ್ನಿಂದ ತೇರ್ಗಡೆ ಆಗಿದ್ದಾರೆ. ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿರೋದು ತುಂಬ ಸಂತೋಷದಾಯಕವಾಗಿದೆ. ಇದಕ್ಕೆ ಶ್ರಮಪಟ್ಟಂಥ ನಮ್ಮೆಲ್ಲ ಟೀಚರ್ಸ್ಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಮತ್ತು ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ನಮ್ಮ ಶಾಲೆಯ ಹೆಡ್ ಮಾಸ್ಟರಾದ ವಿಜಿತ್ರವರು, ಪ್ರಮೀಳರವರು ಮತ್ತು ಎಲ್ಲ ಸೀನಿಯರ್ ಟೀಚರ್ಸ್ ತುಂಬ ಶ್ರಮಪಟ್ಟಿದ್ದಾರೆ. ಜೊತೆಗೆ ಮನಸ್ಪೂರ್ವಕವಾಗಿ ಓದಿದಂಥ, ಶ್ರಮ ಹಾಕಿ ಓದಿದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಅವ್ರ ಭವಿಷ್ಯ ಉಜ್ವಲ ಆಗಿರಲಿ. ಅವರು ಅಂದ್ಕೊಂಡಿದ್ದಂಥ, ಅವ್ರ ಮನಸ್ಸಿನಲ್ಲಿ ಅಂದ್ಕೊಂಡಂಥ ಯಾವ ಕೋರ್ಸಿಗೆ ಹೋಗಬೇಕು, ಏನು ಮಾಡಬೇಕು ಅನ್ನೋದು ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ನಮ್ಮ ಶಾಲೆ ಜೆ ವಿ ಎಸ್ ಶಾಲೆ ಕಳೆದ ಇಪ್ಪತ್ತು ವರ್ಷದಿಂದ, ಇಪ್ಪತ್ತೈದು ವರ್ಷದಿಂದಲೂ ಯಾವುದೇ ಥರದ ಡೊನೇಷನ್ಸನ್ನು ತಗೊಳ್ದೇ ಏನು ಸರ್ಕಾರ ನಿಗದಿಪಡಿಸಿದೆ ಆ ಒಂದು ಫೀಸ್ನಲ್ಲಿ ನಡೆಸ್ತಿರ್ತಕ್ಕಂಥ ಶಾಲೆ. ಸೇವಾ ಮನೋಭಾವನೆಯಿಂದ ತುಂಬ ಬಡವ್ರನ್ನ, ಮೀಡಿಯಮ್ ಕ್ಲಾಸಲ್ಲಿರೋಂಥವ್ರನ್ನ, ಜೊತೆಗೆ ಬೇರೆ ಸ್ಕೂಲಲ್ಲಿ ಅಡ್ಮಿಷನ್ಸ್ ಕೊಡದೇ ಇರೋಂಥ ವಿದ್ಯಾರ್ಥಿಗಳನ್ನು ನಮ್ಮ ಶಾಲೆಯಲ್ಲಿ ಅಡ್ಮಿಷನ್ ಕೊಟ್ಟು ಅವ್ರನ್ನ ಎಸ್ ಎಲ್ ಸಿನಲ್ಲಿ ಒಳ್ಳೆ ಮಾರ್ಕ್ಸ್ ಬರೋ ರೀತಿಯಲ್ಲಿ ತಯಾರನ್ನು ಮಾಡ್ತೇವೆ. ಹಾಗಾಗಿ ಪೇರೆಂಟ್ಸ್ ಅವರಲ್ಲಿ ಒಂದು ಮನವಿ, ನಮ್ಮ ಜೆ ವಿ ಎಸ್ ಶಾಲೆಯಲ್ಲಿ ಅತ್ಯುತ್ತಮವಾದ ಫ್ಯಾಕಲ್ಟೀಸ್ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ಪ್ರತಿ ವರ್ಷ ಕೊಡ್ತಾಯಿದ್ದೀವಿ. ಹಾಗಾಗಿ ಸುಮ್ಮನೆ ಬೇರೆ ಶಾಲೆಗಳ ವೈಭವೀಕರಣ ನೋಡಿ ಅವ್ರು ಕೇಳೋಂಥ ಡೊನೇಷನ್ ಕೊಟ್ಟು ಮಕ್ಕಳನ್ನ ಅಲ್ಲಿ ಇಲ್ಲಿ ಸೇರಿಸೋದ್ರ ಬದಲು ನಮ್ಮ ಜೆ ವಿ ಎಸ್ ಶಾಲೆಗೆ ಬನ್ನಿ, ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತೇವೆ ಮತ್ತು ನಿಮಗೆ ಹಣಕಾಸಿನ ಸಹಾಯವನ್ನು ಮಾಡ್ತೇವೆ. ತುಂಬ ಬ್ರಿಲಿಯಂಟ್ ಇರೋಂಥ ಮಕ್ಕಳುಗಳಿಗೆ ನಾವು ತುಂಬ ಹಣಕಾಸಿನ ಸಹಾಯ, ನಮ್ಮಲ್ಲಿ ದಾನಿಗಳಿದ್ದಾರೆ, ಮಕ್ಕಳನ್ನ ದತ್ತು ತಗೊಳ್ಳೋ ಸಿಸ್ಟಮ್ ಇದೆ. ಹಾಗಾಗಿ ಆ ಥರ ಯಾವ್ದಾರ ವಿದ್ಯಾರ್ಥಿಗಳಿದ್ದರೆ ಕರ್ಕೊಬನ್ನಿ. ವಿಜಿತ್ ಅವರ ನಮ್ಮ ಎಚ್ ಎಮ್ ಹತ್ರ ಮಾತಾಡಿ ಅವರಿಗೆ ಅಡ್ಮಿಷನನ್ನು ಕೊಡಿ. ಜೊತೆಗೆ J V S P U ಕಾಲೇಜ್ನಲ್ಲಿ ಈ ಸಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಕೇವಲ ನಾವು ಸರ್ಕಾರ ನಿಗದಿಪಡಿಸಿರುವ ಶುಲ್ಕವನ್ನು ತಗೊಂಡು ಫಸ್ಟ್ ಕ್ಲಾಸ್ನಲ್ಲೇ ನಲವತ್ತೊಂದು ಜನ ವಿದ್ಯಾರ್ಥಿಗಳು ಜೆ ವಿ ಎಸ್ ಪಿ ಯು ಕಾಲೇಜ್ನಲ್ಲಿ ಆ, ತೇರ್ಗಡೆ ಆಗಿದ್ದಾರೆ. ಇಡೀ ಜಿಲ್ಲೆಗೆ ಅತ್ಯುತ್ತಮವಾದ ಆ, ಅಂಕಗಳನ್ನ ತಗೊಂಡಿದ್ದಾರೆ. ಹಾಗಾಗಿ J V S P U college ಮತ್ತು ಆ, ನಮ್ಮ J V S nursery higher primary ಸ್ಕೂಲ್ಗೂ admissions ಮಾಡಿ ತಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲ ಮಾಡಲಿಕ್ಕೆ ನಾವೆಲ್ಲ ರೀತಿಯ ಶ್ರಮವನ್ನು ಹಾಕಿ ಪ್ರಯತ್ನವನ್ನು ಮಾಡ್ತೀವಿ. ಆ, ಮತ್ತು ಏನು ವಿದ್ಯಾರ್ಥಿಗಳಿಗೆ, ಎಲ್ಲ ಪಾಸಾದಂಥ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನ ತಿಳಿಸ್ತಾ, ಇದಕ್ಕೆ ಶ್ರಮ ಹಾಕಿದಂಥ ನಮ್ಮೆಲ್ಲ ಟೀಚರ್ಸಿಗೂ ಅಭಿನಂದನೆಗಳನ್ನ ತಿಳಿಸೋದ್ರ ಮುಖಾಂತರ ಜೆ ವಿ ಎಸ್ ಶಾಲೆ ನೂರು ಪರ್ಸೆಂಟ್ ರಿಸಲ್ಟನ್ನು ಪಡೆದುಕೊಂಡಿದೆ ಅಂತ ಹೇಳಲು ಹೆಮ್ಮೆ ಆಗುತ್ತೆ.
ಅಂತ ನಾನು ಈ ಜೆ ವಿ ಎಸ್ ಸ್ಕೂಲಲ್ಲಿ ಫ ನರ್ಸರಿಯಿಂದ ಟೆಂತ್ ತನಕನೂ ನಾನು ಪೂರ್ತಿ ಎಜುಕೇಷನ್ ಇಲ್ಲೇ ಮುಗಿಸಿದ್ದೀನಿ. ನಾನು ಇಡೀ ಜೆ ವಿ ಎಸ್ ಪೂರ್ತಿ ಮ್ಯಾನೇಜ್ಮೆಂಟ್, ಟೀಚರ್ಸಿಗೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇಷ್ಟು ಮಾರ್ಕ್ಸ್ ಎಲ್ಲ ತೊಗೋಬೇಕು ಅಂದರೆ ಎಲ್ಲರೂ ಕೋಆಪರೇಟ್ ಮಾಡಿದ್ದಾರೆ. ಅದಕ್ಕೆ ನಾನು ಎಲ್ಲ ಟೀಚರ್ಸ್, ಎಲ್ಲ ನನ್ನ ನರ್ಸರಿಯಿಂದ ಟೆಂತ್ ತನಕ ಯಾರ್ಯಾರು ನನಗೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರಿಗೂ thanks ಹೇಳ್ತೀನಿ. ಎಚ್ ಎಮ್ ಸರ್ ಆಗಿರ್ಬೋದು, ಎಲ್ಲ ಎಲ್ಲ ಟೀಚರ್ಸ್ಗೂ thanks ಮತ್ತು ನನ್ನ ಪೇರೆಂಟ್ಸಿಗೂ thanks ಹೇಳ್ತೀನಿ. ಮತ್ತು ಈ ಎಜುಕೇಷನ್ ಮಾತ್ರ ತುಂಬ ಚೆನ್ನಾಗಿದೆ. ಎಲ್ಲರೂ ಇಲ್ಲೇ ಸೇರ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟ.
ಆ, ಇವತ್ತು S S L C result ಬಂದಿದೆ. ನಮ್ಮ ಜೆ ವಿ ಎಸ್ ಶಾಲೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೊಂಡು ಜಿಲ್ಲೆಯಲ್ಲಿ ಉತ್ತಮ ಸ್ಥಾನ ಗಳಿಸಿದೆ. ಇದಕ್ಕೆ ಸಪೋರ್ಟಿವ್ ಆಗಿದ್ದಂಥ ನಮ್ಮ ಮ್ಯಾನೇಜ್ಮೆಂಟು, ಟೀಚಿಂಗ್ ಸ್ಟಾಫು, ಪೇರೆಂಟ್ಸು ಮತ್ತು ಸ್ಟೂಡೆಂಟ್ಸು ಎಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ನಮ್ಮಲ್ಲಿ ಟೋಟಲ್ಲು ಫಾರ್ಟಿ ಒನ್ ಸ್ಟೂಡೆಂಟ್ಸ್ ಇದ್ದರು. ಫಾರ್ಟಿ ಒನ್ ಸ್ಟೂಡೆಂಟ್ಸ್ ಕೂಡ ಪಾಸ್ ಆಗಿದ್ದಾರೆ. ಅದರಲ್ಲಿ ಟ್ವೆಲ್ ಡಿಸ್ಟಿಂಕ್ಷನ್ಸ್ ಬಂದಿದೆ. ಉತ್ಸವಿ ಅಂತ ಹೇಳ್ಬಿಟ್ಟು ಫೈವ್ ನೈಂಟಿ ನೈನ್ ತಗೊಂಡು ಕ್ಲಾಸ್ ಸ್ಕೂಲ್ಗೆ ಪ್ರಥಮ ಸ್ಥಾನನ ತಗೊಂಡಿದ್ದಾಳೆ. ಅವಳಿಗೂ ಕೂಡ ಕಂಗ್ರ್ಯಾಟ್ಸ್ ಹೇಳಿ, ನಮ್ಮ ಶಾಲೆಗೆ ತುಂಬ ಅಡ್ಮಿಷನ್ಸ್ ಆಗ್ತಾ ಇದೆ. ಈ ವರ್ಷವೂ ಕೂಡ ಅದೇ ರೀತಿ ಮುಂದುವರಿಸ್ತೀವಿ. ಅದೇ ರೀತಿ ನಾವು ಎಲ್ಲರಿಗೂ ಕೂಡ ಭರವಸೆನ ನೀಡ್ತೀವಿ. ಮುಂದಿನ ವರ್ಷವೂ ಕೂಡ, ಮುಂದಿನ ವರ್ಷಗಳಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ಕೊಡ್ತೀವಿ ಅಂತೇಳಿ ನಮ್ಮ ಟೀಚರ್ಸು ಮತ್ತು ಮ್ಯಾನೇಜ್ಮೆಂಟು ನಾವು ಭರವಸೆನ ಕೊಡ್ತೀವಿ. ಹಾಗೇ ನಮ್ಮ ಶಾಲೆಯಲ್ಲಿ ಫೀಸಿನ ವಿಷಯದಲ್ಲೂ ಕೂಡ ಬೇರೆ ಎಲ್ಲ ಆ, ಶಾಲೆಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಶಾಲೆಯಲ್ಲಿ ಫೀಸು ತುಂಬ ಕಡಿಮೆ ಇದೆ. ಆ ಕಡಿಮೆ ಫೀಸಿಗೆ ತುಂಬ ಜನ ಪೇರೆಂಟ್ಸು ಅಡ್ಮಿಷನ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಟೀಚರ್ಸು ತುಂಬ ಎಫರ್ಟ್ ಹಾಕ್ತಾ ಇದ್ದಾರೆ. ಬೆಳಗ್ಗೆ ಎಂಟುವರೆಗೆ ಕ್ಲಾಸಸ್ನ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಆರು ಗಂಟೆವರೆಗೂ, ಮತ್ತು ಲಾಸ್ಟ್ ಎಕ್ಸಾಮ್ ಟೈಮಲ್ಲಿ ರಾತ್ರಿ ಎಂಟೂವರೆವರೆಗೂ ಕೂಡ ಕ್ಲಾಸಸ್ನ ಮಾಡಿದ್ದೀವಿ. ಸಂಡೇ, ಸ್ಯಾಟರ್ಡೆ ಕ್ಲಾಸಸ್ ಎಲ್ಲ ಮಾಡಿ ಆಲ್ಮೋಸ್ಟ್ ಫೈವ್ ಟು ಸಿಕ್ಸ್ ಪ್ರಿಪ್ರೇಟ್ರಿಗಳನ್ನು ಕಂಡಕ್ಟ್ ಮಾಡಿ ಒಳ್ಳೆ ರಿಸಲ್ಟ್ನ ತಗೊಬರ್ಲಿಕ್ಕೆ ನಮ್ಮ ಮ್ಯಾನೇಜ್ಮೆಂಟು, ಸ್ಟಾಫು ಮತ್ತು ಪೇರೆಂಟ್ಸು ತುಂಬ ಎಫರ್ಟ್ ಹಾಕಿ ಸ್ಟೂಡೆಂಟ್ಸ್ ಹತ್ರ ವರ್ಕ್ ಮಾಡಿಸಿ ಒಳ್ಳೆ ರಿಸಲ್ಟ್ನ ತರಿಸಿದ್ದಾರೆ. ಎಲ್ಲರೂ ಕೂಡ thank you ಹೇಳ್ತಾ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳಿ.